ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನ್ನೇಶ್ ವಣಗೇರಿ. ಮತ್ತೊಂದು ಹೊಸ ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಮ್ಮ ಬಸವ ಯೂಟ್ಯೂಬ್ ಚಾನಲ್ ಟೂ ಅಲ್ಲಿ ಹೊಸ ಕಾಮಿಡಿ ಬರ್ತಾಯಿದೆ. ಎಲ್ಲರಿಗೂ ನಮಸ್ಕಾರ. ವಿಡಿಯೋ ನೋಡೋಣ, ಕಾಮಿಡಿ ಬನ್ನಿ. ನೀವೇನು ಬಿಡೋಣ, ಸಾವ್ಕಾರ ಮಂದಿ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಕಾರ್ ತಗೊಂಡು ಊರಾಗ ಓಡಾಡ್ತೀರಿ. ನಾವು ಬಡವ್ರ ಮಂದಿ ಬರೀ ಎಂಟು ಲಕ್ಷ ರೂಪಾಯಿ ಕಾರ್ ತಗೊಂಡು ಹೊಲ್ದಾಗ ಓಡಾಡ್ತೀವಿ. ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಕಾರ್ ಬಿಡ ಬಿಡೋಣ, ನೀವೇನು ರೋಡ್ ಮ್ಯಾಗ ಹಾಕ್ಯಂಡು ಓಡಾಡ್ತೀರಿ. ನಾವು ಬಡವ್ರ ಮಂದಿ ಬರೀ ಹೊಲ್ದಾಗ ಓಡಾಡ್ತೀವಿ ನಾವು ಟ್ಯಾಕ್ರಿ ತಗೊಂಡು. ನೀವೇನು ಬಿಡೋಣ, ಸಾವ್ಕಾರ ಮಂದಿ ಫ್ರಿಜ್ ತಗೊಂಬಂದು ಹಾಸಿದ್ದು ಬಳಸಿದ್ದು ಫ್ರಿಜ್ನ್ಯಾಗ ಇಟ್ಕೊಂಡು, ಹಾಸಿದ್ದು ಬಳಸಿದ್ದು ಫ್ರಿಜ್ನ್ಯಾಗ ಇಟ್ಕೊಂಡು ತಿಂತೀರಿ ನೀವು. ನಾವು ಬಡವ್ರ ಮಂದಿ ಹಂಗೆ ಸುಮ್ಮನೆ ಇದ್ರಾಗ ಇಟ್ಕೊಂಡು ತಿಂತೀವಿ. ನೀವೇನು ಬಿಡೋಣ, ಸಾವ್ಕಾರ ಮಂದಿ ದೊಡ್ಡ ದೊಡ್ಡ ವಾಚ್ ಕಟ್ಕೊಂತೀರಿ, ಎರಡು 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 ಸಾವಿರ ರೂಪಾಯ್ದು. ನಾವು ಬಡವ್ರ ಮಂದಿ ನೂರು ರೂಪಾಯಿ ವಾಚ್ ಕಟ್ಕೊಂತೀವಿ. ನೀವೇನು ಬಿಡೋಣ, ಸಾವ್ಕಾರ ಮಂದಿ ದೊಡ್ಡ ದೊಡ್ಡ ಚಸ್ಮಾ ಹಾಕ್ಯಂತೀರಿ ಸ್ಟೈಲ್ ಮಾಡಕ್ಕೆ. ನೀವೇನು ಬಿಡೋಣ, ಬಡವ್ರ ಮಂದಿ ಸುಮ್ಮನೆ ಕೆಲ್ಸದ ಮೇಲೆ ಹಾಕ್ಯಂತೀವಿ. ನೀವೇನು ಬಿಡೋಣ, ಸಾವ್ಕಾರ ಮಂದಿ ದೊಡ್ಡ ದೊಡ್ಡ ಇದನ್ನು ತಗೊಂತೀರಿ ನೀವು. ನಾವು ಬಡವ್ರ ಮಂದಿ ಸುಮ್ಮನೆ ಸಣ್ಣ ಸಣ್ಣ ತಗೊಂತೀವಿ. ನೀವೇನು ಬಿಡೋಣ, ಸಾವ್ಕಾರ ಮಂದಿ ಸಾವ್ಕಾರ ಮಂದಿ ನೀವು ವಾಷಿಂಗ್ ಮಿಷಿನ್ ತಗೊಂತೀರಿ ಬಟ್ಟೆ ಒಗ್ಯಾಕ. ನಾವು ಬಡವ್ರ ಮಂದಿ ರೀ, ನಾವು ಸುಮ್ಮನೆ ಇದು ಕೈಲಿ ಒಗಿತಾರ ಬಿಡ್ರಿ. ಏ ನೀವೇನು ಬಿಡ್ರಿ, ದೊಡ್ಡ ದೊಡ್ಡ ಮಂದಿ ಏನು ಬೇಕಾ ತಗೊಂತೀರಿ, ಚಲೋ ಬಟ್ಟೆ ಹಾಕ್ಯಂತೀರಿ, ಸಾವಿರ ಸಾವಿರ ರೂಪಾಯ್ದು ಬಟ್ಟೆ ಹಾಕ್ಯಂತೀರಿ ನೀವು ಸಾವ್ಕಾರ ಮಂದಿ. ನಾವು ಬಡವ್ರ ಮಂದಿ ಬಿಡ್ರಿ, ನಾವು ಬರೀ ಬರೀ ಎರಡು ಎರಡು ಸಾವಿರ ರೂಪಾಯ್ದು ಬಟ್ಟೆ ಹಾಕ್ಯಂತೀವಿ. ಏ ನೀವು ದೊಡ್ಡ ಮಂದಿ ಬಿಡ್ರಿ, ಸಾವ್ಕಾರ ಮಂದಿ ಬೇಕಾದ್ ಮಾಡ್ತೀರಿ ನೀವು. ನೀವೇನು ಬಿಡ್ರಿ, ಸಾವ್ಕಾರ ಮಂದಿ ಎರಡು ಎರಡು ಸಾವಿರ ರೂಪಾಯ್ದು ಮೈಕ್ ತಗೊಂತೀರಿ. ನಾವು ಬಡವ್ರ ಮಂದಿ ಬರೀ ಮೂರು ಸಾವಿರ ರೂಪಾಯಿ ತಗೊಂತೀವಿ. ಏ ನೀವೇನು ಬಿಡ್ರಿ, ಸಾವ್ಕಾರ ಮಂದಿ ದೊಡ್ಡ ದೊಡ್ಡ ಆಸ್ತಿನ ಮಾಡ್ತೀರಿ ನೀವು, ಐದೈದು ಎಕರೆ ಹೊಲ ಇಡ್ತೀರಿ. ನಾವು ಬಡವ್ರ ಮಂದಿ ರೀ, ಸುಮ್ಮನೆ ಹತ್ತು ಹತ್ತು ಎಕರೆ ಹಿಡ್ದೀವಿ ರೀ. ನೀವೇನು ಬಿಡ್ರಿ, ಸಾವ್ಕಾರ ಮಂದಿ ಪಲ್ಸರ್ ಬೈಕ್ ತಗೊಂತೀರಿ. ನಾವೇನು ಬಿಡ್ರಿ, ಬಡವ್ರ ಮಂದಿ ಸುಮ್ಮನೆ ಪ್ಲಾಂಟಿನ್ ಬೈಕ್ ತಗೊಂಡು ಓಡಾಡ್ತೀವಿ. ಏ ನೀವು ಸಾವ್ಕಾರ ಮಂದಿ ರೀ, ಏನು ಬೇಕಾದ್ ಮಾಡ್ತೀರಿ. ನಾವು ಬಡವ್ರ ಮಂದಿ ರೀ, ಹಂಗೆ ಸುಮ್ಮನೆ ಸಣ್ಣ ಪುಟ್ಟ ಮಾಡ್ತೀವಿ ರೀ. ಏ ನೀವು ಬಿಡ್ರಿ, ಬೇಜಾನ್ ಆಸ್ತಿ ಮಾಡಿರಿ ಸಾವ್ಕಾರ ಮಂದಿ. ನಾವು ಬಡವ್ರ ಮಂದಿ ಸಣ್ಣ ಪುಟ್ಟ ಆಸ್ತಿ ಮಾಡೀವಿ. ನೀವೇನು ಬಿಡ್ರಿ, ಸಾವ್ಕಾರ ಮಂದಿ ದೊಡ್ಡ ದೊಡ್ಡ ಹತ್ತು ಹತ್ತು ಪ್ಲ್ಯಾಟ್ ತಗೊಂತೀರಿ. ನಾವು ಸುಮ್ಮನೆ ಬಡವ್ರ ಮಂದಿ ರೀ, ಇಪ್ಪಿಪ್ಪತ್ತು ಪ್ಲಾಟ್ ಹಿಡ್ಕೊಂಡಿವ್ರಿ ಸುಮ್ಮನೆ ನಾವು. ನೀವು ಬಿಡ್ರಿ, ದೊಡ್ಡ ಸಾವ್ಕಾರ ಮಂದಿ ರೀ ನೀವು, ಬೇಜಾನ್ ಆಸ್ತಿ ಮಾಡಿರಿ. ನಾವು ಸುಮ್ಮನೆ ಸಡೂರ್ ಬಡವ್ರ ಮಂದಿ ರೀ, ಸುಮ್ಮನೆ ಸ್ವಲ್ಪ ಸ್ವಲ್ಪ ಆಸ್ತಿ ಮಾಡೀವಿ. ನೀವೇನು ಬಿಡ್ರಿ, ದೊಡ್ಡ ದೊಡ್ಡ ಅಂಗಡಿನ ತಗೊಂಡಿರಿ. ನಾವು ಸುಮ್ಮನೆ ಸಣ್ಣ ಗೋಡನ್ ತಗೊಂಡೀವಿ ರೀ.
No, no, no,
ನೀವೇನು ಬಿಡ್ರಿ, ಬೇಜಾನ್ ಆಸ್ತಿ ಮಾಡಿರಿ ಅಂತ ಊರಾಗ. ನಾವು ಹಂಗೆ ಸ್ವಲ್ಪ ಸ್ವಲ್ಪ ಆಸ್ತಿ ಮಾಡೀವಿ. ಏ ನಿಮ್ದು ಊರಾಗ ಏನು ಬಿಡ್ರಿ, ದೊಡ್ಡ ಹವ ಏನು ಐತಂತ್ರಿ, ಹತ್ತತ್ತು ಎಕರೆ ಹೊಲ ಇಟ್ಕೊಂಡು. ನಾವು ಹಂಗೆ ಏನಿಲ್ಲ ರೀ, ಊರಾಗ ಹಂಗೆ ಸುಮ್ಮನೆ ಸಣ್ಣ ಹವ ಐತ್ರಿ ನಮ್ದು, ಇಪ್ಪತ್ತು ಎಕರೆ ಹೊಲ ಐತ್ರಿ ಅಷ್ಟೇ ರೀ. ಏನು ನಿಮ್ದು ಏನು ಬಿಡ್ರಿ, ಊರಾಗ ದೊಡ್ಡ ದೊಡ್ಡ ಲಾರಿ ಅದಾವ ರೀ. ನಮ್ಮ ಹಂಗೆ ಸುಮ್ಮನೆ ಇವು ಅದಾವ ರೀ, ಟ್ಯಾಕ್ರಿ ಪಕ್ರಿ ಅದಾವ ರೀ.
No, no, no,
ಏ ನೀವೇನು ಬಿಡ್ರಿ ಸಾವ್ಕಾರ ಮಂದಿ, ದೊಡ್ಡ ಲಾರಿ ಐತಿ. ನಮ್ದು ಏನಿಲ್ಲ ರೀ, ಸುಮ್ಮನೆ ಬಡವ್ರ ಮಂದಿ ರೀ, ಸುಮ್ಮನೆ ಸಣ್ಣದೊಂದು ಭಾರತ್ ಬೆಂಚ್ ಐತ್ರಿ ಲಾರಿ. ಏ ನೀವೇನು ಬಿಡ್ರಿ ಸಾವ್ಕಾರ ಮಂದಿ, ಬೇಕಾದ ಗಳಿಸ್ತೀರಿ. ನಾವು ಸುಮ್ಮನೆ ಬಡವ್ರ ಮಂದಿ ರೀ, ಸುಮ್ಮನೆ ಹಂಗೆ ಸಣ್ಣ ಪುಟ್ಟ ಗಳಿಸಿರ್ತೀವಿ ರೀ.
No, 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 no.
ನೀವೇನು ಬಿಡ್ರಿ ಅಪ್ಪ ಸಾವ್ಕಾರ ಮಂದಿ, ಮನ್ಯಾಗ ನೀರು ಬರಂಗೆ ಮಾಡಿರ್ತೀರಿ ಕಿಚನ್ಯಾಗ. ನಾವು ಬಡವ್ರ ಮಂದಿ, ಹೊರಗಡೆಯಿಂದ ತೊಗೊಂಬಂದು ತೊಳ್ಕೊಂತೀವಿ ರೀ. ನೀವೇನು ಬಿಡ್ರಿ ಸಾವ್ಕಾರ ಮಂದಿ, ಬಾತ್ರೂಮ್ನ್ಯಾಗ ನೀರು ಬರಂಗೆ ಮಾಡ್ತೀರಿ. ಸುಮ್ಮನೆ ಬಡವ್ರ ಮಂದಿ ರೀ, ಸುಮ್ಮನೆ ಹೊರಗಡೆ ಹೋಗ್ತೀವಿ ನಾವು ಚರಿಗೆ ತಗೊಂಡು. ನೀವು ಸಾವ್ಕಾರ ಮಂದಿ ರೀ, ಬಾತ್ರೂಮ್ನಾಗ ಚಲೋತ್ನಾಗ ಕುಂತ್ಕೊತೀರಿ. ನಾವು ಸುಮ್ಮನೆ ಬಡವ್ರ ಮಂದಿ ರೀ, ಒಂದು ಚಂದ್ಗಿ ತಗೊಂಡೋಗಿ ಎರಡು ಎಕರೆ ಬೈಲಾಗ ಕುಂತ್ಕೊತೀವಿ ಬಿಡ್ರಿ. ಏ ನಿಮ್ಗೆ ದೊಡ್ಡ ಹವಾ ಐತ್ ಬಿಡ್ರಿ ಸಾವ್ಕಾರ ಮಂದಿದು. ನಾವು ಸುಮ್ಮನೆ ಬಡವ್ರ ಮಂದಿ ರೀ, ನಮ್ದು ಏನಿಲ್ಲ ರೀ.
No, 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 no.
ನಿಮ್ಗೆ ದೊಡ್ಡ ಹವಾನ ಐತ್ರಿ. ನೀವೇನು ಬಿಡ್ರಿ, ಇದು ಐತಲ್ರಿ ಇದು, ಇದನ್ನು ನೀವು ಐವತ್ತು ರೂಪಾಯ್ದು ಹಾಕ್ಯಂತೀರಿ. ನಾವು ಸುಮ್ಮನೆ ಧ್ವಜ ರೀ ಹನುಮಪ್ಪಂದು, ನಾವು ಸುಮ್ಮನೆ ನೂರು ರೂಪಾಯಿ ತಗೊಂಡು ಹಾಕ್ಯಂದೀವಿ ರೀ. ಇದನ್ನೇನು ಬಿಡ್ರಿ ನೀವು ಬ್ಯಾಸ್ಲೆಟ್ ಹತ್ತು ರೂಪಾಯ್ದು ಹಾಕ್ಯಂದ್ರಿ. ನಾವು ಸುಮ್ಮನೆ ಬಡವ್ರ ಮಂದಿ ಇಪ್ಪತ್ತು ರೂಪಾಯ್ದು ಹಾಕ್ಯಂದೀವಿ ರೀ. ಏ ನಿಮ್ಮ ಮನ್ಯಾಗ ಏನು ಬಿಡ್ರಿ, ದೊಡ್ಡ ದೊಡ್ಡ ಗಾಡಿ ಅದಾವಂತ ಹತ್ತು ಹತ್ತು ಸಾವಿರ ರೂಪಾಯ್ದು. ನಮ್ಮ ಮನ್ಯಾಗ ಸುಮ್ಮನೆ ಸಣ್ಣ ಅದಾವ್ರಿ, ಇಪ್ಪತ್ತು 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 ಸಾವಿರ ರೂಪಾಯ್ದು. ಏ ಸಾವ್ಕಾರ ಮಂದಿ ಬಿಡ್ರಿ, ದೊಡ್ಡ ಆಸ್ತಿನ ಮಾಡಿರಿ ನೀವು. ನಾವು ಸುಮ್ಮನೆ ಬಡವ್ರ ಮಂದಿ ರೀ, ಸ್ವಲ್ಪ ಸ್ವಲ್ಪ ಮಾಡೀವಿ ರೀ.
No, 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 no.
ನೋಡ್ರಿ, ಬಡವ್ರ ಮಂದಿಗೆ ಕೆಮ್ಮು ಪಂಪ್ ಬಂದ್ರಿ ನಾವು ಸುಮ್ಮನೆ ಇಲ್ಲೇ ಊರಾಗ ತೋರ್ಸ್ಕೊಂಬರ್ತೀವಿ ರೀ. ನಾವು ಸಣ್ಣ ಡಾಕ್ಟ್ರ ತಕ ಕೊಪ್ಪಳ ಪಪ್ಪಳ ಹೋಗಲ್ರಿ. ನೀವು ಸಾವ್ಕಾರ ಮಂದಿ ರೀ, ದೊಡ್ಡ ಕೊಪ್ಪಳದಾಗ ಹೋಗಿ ದೊಡ್ಡ ದೊಡ್ಡ ಆಸ್ಪತ್ರೆಯಾಗ ತೋರ್ಸ್ಕೊಂಬರ್ತೀರಿ ನೀವು. ಸುಮ್ಮನೆ ಸಣ್ಣ ಇಲ್ಲೇ ಹಳ್ಳಿಯಾಗ ತೋರ್ಸ್ಕೊಳಲ್ರಿ, ಸಣ್ಣ ಸಣ್ಣ ಆಸ್ಪತ್ರೆಗೆ.
No, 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 no.
ನೀವೇನು ಬಿಡ್ರಿ ಸಾವ್ಕಾರ ಮಂದಿ, ಐದೈದು ನೂರು ರೂಪಾಯಿ ಕೊಟ್ಟು ತೋರ್ಸ್ಕೊಂಬಂದಿರಿ. ನಾವು ಬಡವ್ರ ಮಂದಿ ರೀ, ಸಾವಿರ ರೂಪಾಯಿ ಕೊಟ್ಟು ತೋರ್ಸ್ಕೊಂಬಂದೀವಿ ರೀ. ಏ ನಿಮ್ದು ಏನು ಬಿಡ್ರಿ, ಊರಾಗ ಭಾಳ ದೊಡ್ಡ ದೊಡ್ಡ ಅವ ಅದ ಅಂತ್ರಿ, ದೊಡ್ಡ ದೊಡ್ಡ ಲಪಡ ಅದ ಅಂತ ಬಿಡ್ರಿ ನೀವು ಸಾವ್ಕಾರ ಮಂದಿವು. ನಮ್ಗೇನು ಬಿಡ್ರಿ, ಸುಳ್ಳ ಬಡವ್ರ ಮಂದಿವು ಸಣ್ಣ ಲಪಡ ಅದಾವ್ರಿ.
No, no,
ಏ ನಿಮ್ದು ಏನು ಬಿಡ್ರಿ, ದೊಡ್ಡ ಆಸ್ತಿನ ಐತ್ರಿ ಊರಾಗ. ನಮ್ದು ಹಂಗೆ ಸುಮ್ಮನೆ ಸಣ್ಣ ಆಸ್ತಿ ಐತ್ರಿ. ನಿಮ್ಮ ಅಪ್ಪಾರು ಏನು ಬಿಡ್ರಿ, ಜಗ್ಗಿ ಗಳಿಸಿ ಹೋಗ್ಯಾರಂತ ಸಾವ್ಕಾರ ಮಂದಿ. ನಮ್ಮ ಅಪ್ಪಾರು ಸ್ವಲ್ಪ ಗಳಿಸ್ಯಾರ ರೀ. ಆದ್ರೆ ನಾವು ಸ್ವಲ್ಪ ಸ್ವಲ್ಪದಾಗ ಹಂಗೆ ಚಲೋತ್ನ್ಯಾಗ ಮಾಡ್ಕೊಂತಕ್ಕೀವಿ ರೀ.
No, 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 no.
ಆದ್ರೆ ನಿಮ್ದು ಸಾವ್ಕಾರ ಮಂದಿದ ದೊಡ್ಡ ಹವಾ ಐತ್ ಬಿಡ್ರಿ ಊರಾಗ. ನಮ್ದು ಏನು ರೀ, ಬಡವ್ರ ಮಂದಿದ ಹಂಗೆ ಸುಮ್ಮನೆ ಖಾಲಿ ಪೀಲಿ ರೀ. ನಾವು ಹಂಗೆ ದುಡ್ಕೊಂಡು ತಿಂತೀವಿ ರೀ. ನಿಮ್ಗೇನು ಬಿಡ್ರಿ, ಎಲ್ಲ ಅದಾವೆ ರೀ ದೊಡ್ಡ ದೊಡ್ಡವು. ನಮ್ಮ ಹಂಗೆ ಸುಮ್ಮನೆ ಸಣ್ಣ ಸಣ್ಣ ಅದಾವೆ ರೀ.
No, no, no,
ನಿಮ್ಗೇನು ಬಿಡ್ರಿ, ದೊಡ್ಡ ದೊಡ್ಡ ಕುರಿ ಅದಾವೆ ರೀ. ನಮ್ಮವು ಸಣ್ಣ ಸಣ್ಣ ಕುರಿ ಅದಾವೆ ರೀ. ನಿಮ್ಮ ದೂರ ದೊಡ್ಡ ಹವಾನ ಐತ್ ಬಿಡ್ರಿ, ನಮ್ಮ ಸಣ್ಣ ಹವಾ ಐತ್ರಿ. ಎಲ್ಲ ಹಂಗೆ ನೋಡ್ರಿ, ನಿಮ್ಗೆ ದೊಡ್ಡ ದೊಡ್ಡ ಅದಾವೆ ರೀ, ನಿಮ್ಮ ಹಂಗೆ ಸಣ್ಣ ಸಣ್ಣ ಅದಾವೆ ರೀ. ಸಾವ್ಕಾರ ಮಂದಿದ ಬೇರೆ ರೀ, ದೊಡ್ಡದು ರೀ. ಬಡವ್ರ ಮಂದಿದ ಹಂಗೆ ಸುಮ್ಮನೆ ಸಣ್ಣದು ರೀ. ಏನು ನಿಮ್ದು ದೊಡ್ಡ ಹವಾ ಐತ್ ಬಿಡ್ರಿ ಊರಾಗ, ನಮ್ದು ಹಂಗೆ ಸುಮ್ಮನೆ ಸಣ್ಣ ಹವಾ ಐತ್ರಿ. ಈ ಚಸ್ಮಾ ಹಾಕ್ಯಂಡ್ ಹೋದ್ರಿ ಊರಾಗ ಹಂಗೆ ಸುಮ್ಮನೆ ಕುಂತ್ಕೊ ಬರ್ರಿ ಅಂತಾರೆ. ಹಂಗೆ ಕುಂತ್ಕರ್ ಕುಂತ್ಕರಿ ಅಂತೇಳಿ ಇದು ಮಾಡ್ತಾರೆ. ನಿಮ್ಮದು ಸಾವ್ಕಾರ ಮಂದಿದ ಹಂಗಲ್ಲ ರೀ, ಕುಂತ್ಕರಿ ಅಂತೇಳಿ ಚೇರ್ ಹಾಕ್ತಾರೆ ರೀ. ನಮ್ದು ಬಡವ್ರ ಮಂದಿದ ಹಂಗಲ್ಲ, ಸುಮ್ಮನೆ ಸಣ್ಣ ಚೇರ್ ಹಾಕ್ತಾರೆ. ನಿಮ್ದು ದೊಡ್ಡ ಸ ಸಾವ್ಕಾರ ಮಂದಿದ ದೊಡ್ಡ ಚೇರ್ ಹಾಕ್ತಾರೆ ರೀ. ಅಷ್ಟೇ ರೀ, ಮತ್ತೇನಿಲ್ಲ ರೀ.
No, no, no,
ಏನು ನಿಮ್ದು ದೊಡ್ಡ ಹವಾ ಐತಿ ರೀ. ಎಲ್ಲಾರು ಊರಾಗ ನಾಲ್ಕು ಮಂದಿ ಕಂಡಾಗ ರೀ ನಿಮ್ಮನ್ನ ಹೇ ಬರ್ರಿ ಬರ್ರಿ ಅಂತಾರೆ ರೀ. ಊರಾಗ ಸಾಲ ಮಾಡ್ಕೊಂಡಿರ್ತೀರಲ್ರಿ, ಹಂಗೆ ನಿಮ್ಮನ್ನ ಕರಿತಾರೆ ರೀ. ನಮ್ಗೇನು ಬಿಡ್ರಿ, ಬಡವ್ರ ಮಂದಿನ ಸಾವು ಸಾಲ ಇಲ್ಲ ಪಾಲ ಇಲ್ಲ, ಯಾರು ಕರೆಯಲ್ರಿ ನಮ್ಮನ್ನ.
No, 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 no.
ಇನ್ನೇನು ಬಿಡ್ರಿ, ಸಾವ್ಕಾರ ಮಂದಿನ ಎಲ್ಲೋದ್ರು ಸನ್ಮಾನ ಮಾಡ್ತಾರೆ ರೀ. ನಮ್ಮ ಬಡವ್ರ ಮಂದಿನ ರೀ ಹಂಗೆ ಸುಮ್ಮನೆ ಶಾಲ್ ಹಾಕ್ತಾರೆ ರೀ. ಏನಿಲ್ಲ ರೀ, ನಿಮ್ದು ಸಾವ್ಕಾರ ಮಂದಿದ ದೊಡ್ಡ ಹವಾನ ಐತೆ ಅಂತ್ರಿ. ನಮ್ದು ಹಂಗೆ ಸುಮ್ಮನೆ ಏನಿಲ್ಲ ರೀ, ಸಣ್ಣ ಸಣ್ಣ ಅದಾವೆ ರೀ. ಹಂಗೆ ಸುಮ್ಮನೆ ಸಣ್ಣದೊಂದು ಬೇವ್ರಾಗ ಅಂಗಡಿ ಐತ್ರಿ.
No, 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 no.
ನಿಮ್ದು ಏನು ಬಿಡ್ರಿ, ದೊಡ್ಡ ದೊಡ್ಡ ಕೊಪ್ಪಳದಾಗ ದೊಡ್ಡ ದೊಡ್ಡ ಅಂಗಡಿ ಅದಾವಂತ್ರಿ ಸಾವ್ಕಾರ ಮಂದಿ. ನಮ್ಮ ಹಂಗೆ ಬಡವ್ರ ಮಂದಿ ರೀ, ಏನಿಲ್ಲ ರೀ, ಹಂಗೆ ಸುಮ್ಮನೆ ಸಣ್ಣ ಸಣ್ಣ ಅಂಗಡಿ ಪಂಗಡಿ ಅದಾವೆ ರೀ. ನಿಮ್ದು ಏನು ಬಿಡ್ರಿ, ಸಾವ್ಕಾರ ಮಂದಿದು ದೊಡ್ಡ ಆರ್ಚಿಸ್ ಮನಿನ ಐತಂತ್ರಿ. ನಮ್ದು ಹಂಗೆ ಸುಮ್ಮನೆ ಸಣ್ಣದೈತ್ರಿ, ತೀರು ಬಂಡೆ ಹಾಕೈತ್ರಿ, ಬಡವ್ರ ಮಂದಿ ಐತ್ರಿ. ನಿಮ್ಮಪ್ಪ ಏನು ಬಿಡ್ರಿ, ದೊಡ್ಡ ನಾಲ್ಕು ಆಫ್ಟರ್ ಬಿಲ್ಡಿಂಗ ಕಟ್ಸ್ಯಾನಂತ್ರಿ. ನಮ್ದು ಸುಮ್ಮನೆ ಒಂದು ಆಫ್ಟರ್ದು ಐತ್ರಿ, ಬಡವ್ರ ಮಂದಿ ಐತ್ರಿ. ಏ ನಿಮ್ಮಪ್ಪ ದೊಡ್ಡ ಬೇಜಾನ್ ಹವಾನ ಮಾಡ್ಯಾನ ಬಿಡ್ರಿ. ನಮ್ಮಪ್ಪ ಹಂಗೆ ಸುಮ್ಮನೆ ಸಣ್ಣ ಹವಾ ಮಾಡ್ಯಾನ ರೀ, ಊರಾಗ ನಾಲ್ಕು ಮಂದಿಗೆ ಬೇಕಾಗ್ಯಾನ ರೀ ಅಷ್ಟೇ ರೀ. ಏ ನಿಮ್ಮದು ಭಾಳ ದೊಡ್ಡ ಹವಾ ಐತ್ರಿ ಊರಾಗ ರೀ. ಆದ್ರೆ ನಮ್ಮ ಅಪ್ಪನ ಹಂಗೆ ಸುಮ್ಮನೆ ಹವಾ ಐತ್ರಿ. ಯಾರ ಬಂದ್ನಿ ಅಂದ್ರೆ ಹಂಗೆ ಕುಂತ್ಕರಿ ಅಂತೇಳಿ ಹಂಗೆ ಒಂದು ಸಣ್ಣ ಚೇರ್ ಹಾಕ್ತಾರೆ, ಕುಂತ್ಕರಿ ಕುಂತ್ಕರಿ ಅಂತೇಳಿ.
No, no, no,
ಅಷ್ಟೇ ರೀ ನಮ್ಮದು ನಿಮ್ಮದು ಅವ ಇರೋದ್ರಿ. ನೀವೇನು ಬಿಡ್ರಿ ಸಾವ್ಕಾರ ಮಂದಿ, ಟಮಾಟೆ ಹಣ್ಣು ತಗೊಂಬಂದು ಫ್ರಿಜ್ನಾಗ ಇಟ್ಕೊಂಡು ತಿಂತೀರಿ. ನಾವು ಬಡವ್ರ ಮಂದಿ ಸುಮ್ಮನೆ ಟಮಾಟೆ ಹಣ್ಣು ತಂದ್ರೆ ಅಲ್ಲಿ ಇಲ್ಲಿ ಕೊಳಿಸಿದೆ ಸುಮ್ಮನೆ ಇದ್ರಾಗ ಹಾಕ್ಕೊಂಡು ತಿಂತೀವಿ ರೀ.
No, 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 no.
ಅಷ್ಟೇ ರೀ. ನೀವು ಸಾವ್ಕಾರ ಮಂದಿ ದೊಡ್ಡ ದೊಡ್ಡ ಫ್ರಿಜ್ನಾಗ ಇಟ್ಕೊಂಡು ತಿಂತೀರಿ ನೀವು. ನಾವು ಹಂಗೆ ಸುಮ್ಮನೆ ಅದ್ರಾಗ ಇದ್ರಾಗ ಪುಟ್ಟ್ಯಾಗ ಪಟ್ಟ್ಯಾಗ ಹಾಕಿರಿ ಹಂಗೆ ತಿಂದ್ಬಿಡ್ತಾರೆ ರೀ ನೀವು ಬಡವ್ರ ಮಂದಿ. ನೀವು ಸಾವ್ಕಾರ ಮಂದಿ ಅದ್ರಾಗ ಇದ್ರಾಗ ಫ್ರಿಜ್ನ್ಯಾಗ ಪಜ್ಜಿನ್ಯಾಗ ಹಾಕಿರ್ತೀರಿ, ಹಾಕಿ ಇಟ್ಟು ಬೇಯಿಸಿ ತಿಂತೀರಿ ನೀವು ಅಳಿಸಿದ್ದು ಬಳಸಿದ್ರಿ.
No, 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 no.
ಆದ್ರೆ ನಾವು ಬಡವ್ರ ಮಂದಿ ಹಂಗೆ ಇದ್ರಾಗ ಹಾಕಿದ್ದು ತಿಂತೀವಿ ತಿಂತೀವಿ ರೀ. ನೀವು ಸಾವ್ಕಾರ ಮಂದಿ ಹಂಗೆ ಉದ್ದದ್ದು ಪಳ್ದದ್ದೆಲ್ಲ ಫ್ರಿಜ್ನ್ಯಾಗ ಇಟ್ಕೊಂತೀರಿ. ನಾವು ಬಡವ್ರ ಮಂದಿ ರೀ, ಹಂಗೆ ಸುಮ್ಮನೆ ಮುಚ್ಚಿಡ್ತೀವಿ ರೀ ಊದದ್ದು ಬಳ್ದದ್ದು. ಅಷ್ಟೇ ರೀ ನಮಗೂ ನಿಮಗೂ ವ್ಯತ್ಯಾಸ.
No, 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 no.
ಎಲ್ಲರಿಗೂ ನಮಸ್ಕಾರ ರೀ. ಮತ್ತೊಂದು ಹೊಸ ವಿಡಿಯೋದಲ್ಲಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ನಾನು ನಿಮ್ಮ ಅನ್ನೇಶ್ ಹೊಣಗೇರಿ, ಉತ್ತರ ಕರ್ನಾಟಕ ಹುಡುಗ ಮಾಡುವ ನಮಸ್ಕಾರ. ಎಲ್ಲರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.